ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಬೆಳಗಿನ ಜಾವ ಒಂದು ಆರೂವರೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಮ್ಮ ಜಿಮ್ಮಿ ಕೂಡ ಇಲ್ಲೇ ಮಲ್ಕೊಂಡಿದ್ದಾನೆ. ಯಾಕೋ ಜಿಮ್ಮಿ, ಜಿಮ್ಮಿ ಯಾಕೋ ಬಾಲ ಅಲ್ಲಾಡಿಸ್ತಾ ಇಲ್ಲ? ನನ್ನ ಮಗನೇ ಕೊಬ್ಬ ನಿನಗೆ. ಆಡ್ಸು ಬಾಲ ಆಡ್ಸು, ಎಲ್ಲ ಸೆಕೆಂಡ್ ಕೊಡು, second. Very good, very good. ಜನ ಮರಿ ಕೋಣ ಮರಿ ಕೊಳ್ಮಿಣ್ರಿ. ಓಕೆ ಫ್ರೆಂಡ್ಸ್, ಈಗ ತಾನೇ ತೋಟಕ್ಕೆ ಬಂದಿದ್ದಾಯಿತು. ತೋಟಕ್ಕೆ ಬಂದು ಇವತ್ತೇನಂತ ಹೇಳಿದ್ರೆ ನಮ್ಮ ತೋಟದಲ್ಲಿ ಬಂದು ಯಾವುದೇ ರೀತಿಯಾಗಿ ಕೆಲಸ ಇಲ್ಲ, ಸ್ವಲ್ಪ ಫ್ರೀ ಆಗಿದ್ದೀವಿ. ನಿನ್ನೆ ಮೊನ್ನೆವರೆಗೂ ಎಲ್ಲ ಸಿಕ್ಕಾಪಟ್ಟೆ ಕೆಲಸ ಇತ್ತು, ಆದರೆ ಇವತ್ತೇನೋ ಪರವಾಗಿಲ್ಲ, ಸ್ವಲ್ಪ ಫ್ರೀ ಆಗಿದ್ದೀವಿ. ಏನಂದರೆ ನಮ್ಮ ಸೊರೆಕಾಯ್ದು ಲಾಕೆಟ್ಗಳನ್ನೆಲ್ಲ ಕಿತ್ತಿದ್ದಾಗೋಯ್ತು. ಲಾಕೆಟ್ಗಳನ್ನೆಲ್ಲ ಕಿತ್ತ ಇದು ಕಿತ್ತಿದ್ದಾದಮೇಲೆ ಇವತ್ತೇನು ಕೆಲಸ ಇಲ್ಲ, ಸ್ವಲ್ಪ ಫ್ರೀಯಾಗಿ ಇದ್ದೀನಿ. ಅದಕ್ಕೋಸ್ಕರ ಬೆಳ ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಂದರೆ ಇನ್ನೊಂದು ಅಂದರೆ ಇನ್ನೊಂದು ತಿಂಗಳು ಕೆಲಸ ಇರೋದಿಲ್ಲ. ಅದಾದಮೇಲೆ ಸಿಕ್ಕಾಪಟ್ಟೆ ಕೆಲಸ ಕೆಲಸ ಕೆಲಸ. ಯಾವ ರೀತಿಯ ಕೆಲಸ ಇರುತ್ತೆ ಅಂತ ಹೇಳಿದ್ರೆ ಯೂಟ್ಯೂಬ್ನು ಕೂಡ ಮಾಡೋ ಮಾಡೋಕ್ಕೆ ಬಿಡೋ ಸಿಗುತ್ತೋ ಇಲ್ಲ ನನಗೆ ಗೊತ್ತಿಲ್ಲ. ಆದಷ್ಟು ಟ್ರೈ ಮಾಡ್ತೀನಿ, ಅಷ್ಟು ಕೆಲಸಗಳು ಇದ್ದೇ ಇರುತ್ತೆ ನನಗೆ. ಯಾಕಂತ ಹೇಳಿದ್ರೆ ನಮ್ಮ ಸೊರೆಕಾಯಿ ನನ್ನ ಬಂದ್ಬಿಟ್ಟಿದೆ ಅಂತ ಹೇಳಿದ್ರೆ, ಸೊರೆಕಾಯಿ ನನ್ನ ಫುಲ್ಲು ಕಾಯಿ ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಯಾಕಂತ ಹೇಳಿದ್ರೆ ಈ ಸರಿ ಹಾಕಿರೋದು ಅದು ಬಂದು ಕಮ್ಮಿ ಬೈಲು, ಒಂದು ಮುಕ್ಕಾಲು ಎಕರೆಗೆ ಹಾಕಿದ್ದೆ. ಇದು ಬಂದು ಹೆಚ್ಚು ಕಮ್ಮಿ ಒಂದು ಎರಡೂವರೆ ಎಕರೆ ಇದೆ. ಇದನ್ನು ಡೈಲಿ ಕಟ್ ಮಾಡೋ ಸಾಕನೆ ನಮಗಂತೂ ಸಾಕು ಸಾಕಾಗೋಗುತ್ತೆ. ಅದಕ್ಕೋಸ್ಕರ ಏನಂದರೆ ಫುಲ್ಲು ಕಾಯಿ ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ರೆ ಅರ್ಧ ಅರ್ಧ ಮಾಡ್ಕೊತೀವಿ, ಒಂದಿನ ಬಿಟ್ಟು ಒಂದಿನ. ಅದು ಅಲ್ದಿರ ಡೈಲಿ ಕಟಾವು ಮಾಡಬೇಕಾಗುತ್ತೆ. ಡೈಲಿ ಕಟಾವು ಮಾಡ್ತಾ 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 ಯೂಟ್ಯೂಬ್ ಮಾಡೋಕ್ಕೆ ನನಗಂತೂ ಪುರ್ಸೊತ್ತಿರುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ. ಓಕೆ, ಆದಷ್ಟು ಟ್ರೈ ಮಾಡೋಣ. ಇನ್ನೂ ಆ ಕಾಲ ಬರಲಿಲ್ಲ, ಇನ್ನೂ ಆ ಕಾಲ ಬರೋಕ್ಕೆ ಇನ್ನೊಂದು ತಿಂಗಳು ಬೇಕು, ನೋಡೋಣ. ಅಂದರೆ ಇನ್ನೊಂದು ಹದಿನೈದು ದಿನಕ್ಕೆಲ್ಲ ಶಾಂಪಲ್ ಸ್ಟಾರ್ಟ್ ಆಗುತ್ತೆ. ಸ್ಯಾಂಪಲ್ ಸ್ಟಾರ್ಟ್ ಆದಾಗ ಅಷ್ಟು ಕೆಲಸ ಇರೋದಿಲ್ಲ, ಫುಲ್ ಕಾಯಿ ಸ್ಟಾರ್ಟ್ ಆದಾಗ ಸಿಕ್ಕಾಪಟ್ಟೆ ಒಂದು ಕೆಲಸ ಇರುತ್ತೆ. ಹಾಗೆ ನಮ್ಮ ಕನಕಾಂಬ್ರ ತೋಟ ನೋಡಿ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇದೆ ಇವತ್ತು ಅಲ್ವಾ? ಯಾಕಂದರೆ ಹೂವು ಬಂದಿದೆಯಲ್ಲ, ಹೂವು ಬಂದಿರೋದಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇದೆ. ಅದರಲ್ಲೂ ಏನಂದರೆ ರೆಡ್ ಆಗಿದೆ ಹೂವುಗಳೆಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇನ್ನೂ ದೊಡ್ಡ ಗಿಡಗಳಾಗಿಲ್ಲ, ಇನ್ನೂ ದೊಡ್ಡ ಗಿಡಗಳಾದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತದೆ. ಇಲ್ಲ ಇದೆಲ್ಲ ಒಂದು ಜಸ್ಟ್ ಒಂದು ನಾಲ್ಕು ತಿಂಗಳ ಗಿಡಗಳಷ್ಟೇ ಇವೆಲ್ಲ. ಹಾಗೆ ಫ್ರೆಂಡ್ಸ್, ನೋಡ್ತಾ ಇರೋರೆಲ್ಲ ನಮ್ಮ ಸಬ್ಸ್ಕ್ರೈಬರ್ಸು ಪ್ರತಿಯೊಬ್ಬರು ಕೂಡ ಜಾಸ್ತಿ ಬಂದು ಸಬ್ಸ್ಕ್ರೈಬ್ ಅನ್ನೋ ಒಂದು ಬಟನ್ನ ಕ್ಲಿಕ್ ಮಾಡ್ತಾ ಇದ್ದೀರಾ. ಇದೇ ಥರ ಕ್ಲಿಕ್ ಮಾಡಿ, ಅಂದರೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ ಹಲೋ ಅಂತ ಕೊಡಿ. ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಡೈಲಿ ನಿಮಗೆ ಮಧ್ಯಾಹ್ನ ಒಂದು ಗಂಟೆಗೆಲ್ಲ ನಮ್ಮ ವಿಡಿಯೋ ಅಪ್ಲೋಡ್ ಆಗಿಬಿಡುತ್ತೆ, ನೋಡ್ಬೋದು, ಎಂಜಾಯ್ ಮಾಡ್ಬೋದು. ಹಾಗೆ ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬರ್ಸು ತುಂಬ ಜಾಸ್ತಿ ಕ್ಲಿಕ್ ಮಾಡ್ತಾ ಇದ್ದೀರಾ. ಇದೇ ರೀತಿಯಾಗಿ ಕ್ಲಿಕ್ ಮಾಡಿ, ಇದೇ ರೀತಿಯಾಗಿ ಸಬ್ಸ್ಕ್ರೈಬ್ ಅನ್ನೋ ಬಟನ್ನ ಕ್ಲಿಕ್ ಮಾಡಿ ನಮಗೆ ಸಪೋರ್ಟ್ ಮಾಡಿ, ನಮ್ಮಂಥ ಸಣ್ಣ ಪುಟ್ಟ ರೈತರನ್ನು ಕೂಡ ಬೆಳೆಸಿ. ಅಂದರೆ ನನಗೆ ಒಂದು ಆಸೆ ಇದೆ, ಏನಂದರೆ ಸಿಲ್ವರ್ ಪ್ಲೇ ಬಟನ್ ತಗೋಬೇಕು ಅಂತ. ಸಿಲ್ವರ್ ಪ್ಲೇ ಬಟನ್ ಬರಬೇಕಂದ್ರೆ ಒಂದು ಲಕ್ಷ ಜನ ಸಬ್ಸ್ಕ್ರೈಬರ್ಸ್ನ ನಾವು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಆ ಒಂದು ಲಕ್ಷ ಜನ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿದ್ಮೇಲೆ ಸಿಲ್ವರ್ ಪ್ಲೇ ಬಟನ್ ಬರುತ್ತೆ. ಅದು ನಿಮ್ಮಿಂದನೇ ಸಾಧ್ಯ. ದಯವಿಟ್ಟು ಆ ಥರ ಒಂದು ಸಬ್ಸ್ಕ್ರೈಬನ್ನು ಬ ನೋಡ್ತಾ ಇರೋರೆಲ್ಲ ಸಬ್ಸ್ಕ್ರೈಬನ್ನು ಒಂದು ಬಟನ್ನ ಕ್ಲಿಕ್ ಮಾಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತು ನಮ್ಮ ವಿಡಿಯೋ.
ಶುರು ಮಾಡೋಣ. ಶುರು ಮಾಡಿದ್ದೀನಿ ಆಲ್ರೆಡಿ. ನಮ್ಮ ಇವತ್ತಿನ ಕೆಲಸ ಏನೂ ಇಲ್ಲ, ಆದರೂ ಕೂಡ ತೋಟದಲ್ಲಿ ಏನೂ ಕೆಲಸ ಇಲ್ಲ ಅಂದರೂ ಕೂಡ ನಮ್ಮ ದಿನ ನಿತ್ಯ ರೋಟೀನ್ ಹೇಗಿರುತ್ತೆ ಅದನ್ನೆಲ್ಲ ಪ್ರತಿಯೊಂದು ಕೂಡ ಇವತ್ತು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ ಬರುತ್ತೆ. ನೀವೇ ಮೊದಲಾಗಿ ನೋಡ್ಬೋದು. ಏನನ್ನೋದು ಗೊತ್ತಿಲ್ಲ, ಇವತ್ತು ಮಂಜು ಹಿಡ್ದಿದೆ. ಒಂದೊಂದು ದಿನ ಹಿಡಿಯೋದಿಲ್ಲ, ಇಷ್ಟೊತ್ತಿಗೆಲ್ಲ ಬಿಸಿಲು ಕಾಯ್ತಾ ಇರ್ತದೆ, ಬಿಸಿಲು ಬಂದಿರುತ್ತೆ. ಆದರೆ ಇವತ್ತೇನೋ ಬಿಸಿಲೇ ಬಂದಿಲ್ಲ. ಓಕೆ, ವಾತಾವರಣ ಒಂದು ದಿನಕ್ಕೊಂದೊಂದು ಅಲ್ವಾ? ಓಕೆ, ಬನ್ನಿ ಇವತ್ತು ನಮ್ಮ ರೋಟೀನ್ ಹೇಗಿರುತ್ತೆ ಅಂತ ನೋಡಿಕೊಂಡು ಬರೋಣ. ಇವಾಗ ಏನು ಮಾಡ್ತೀನಿ ಅಂದರೆ, ಫಸ್ಟ್ನೇದಾಗಿ ಈಗ ತಾನೇ ತೋಟಕ್ಕೆ ಬಂದೆ. ಫಸ್ಟು ತೋಟ ಎಲ್ಲ ಒಂದು ನೋಡ್ ನೋಡ್ಕೊ ಬರ್ತೀನಿ. ಅದಾದಮೇಲೆ ಏನೇನು ಕೆಲಸ ಇದೆ, ಸಣ್ಣ ಪುಟ್ಟ ಕೆಲಸಗಳಿದ್ದೇ ಇರುತ್ತೆ ನಮಗೆ, ಅದನ್ನೆಲ್ಲ ಮಾಡ್ಕೊತಾ ಹೋಗೋಣ. ಫಸ್ಟ್ನೇದಾಗಿ ತೋಟ ಎಲ್ಲ ರೌಂಡ್ ನೋಡ್ಕೊಂಡ್ ಬರ್ತೀನಿ, ಇರ್ರಿ.
ಓಕೆ ಫ್ರೆಂಡ್ಸ್, ತೋಟ ಎಲ್ಲ ರೋಡ್ ನೋಡ್ಕೊಂಡು ಬಂದಾಯಿತು. ಏನಂದರೆ ಇವಾಗ ನಮ್ಮ ಕುರಿಗಳಿಗೆ ಸೋರೆಕಾಯಿ ಕೊಯ್ದಾಕ್ತಾ ಇದ್ದೀನಿ. ಅಂದರೆ ಜಾಸ್ತಿ ದಪ್ಪ ಆಗಿರೋವು, ಕಳುಪು ಇವನ್ನೆಲ್ಲ ನಾವು ಮಾರ್ಕೆಟ್ಗೆ ಕಳಿಸೋದಿಲ್ಲ, ಅದನ್ನೆಲ್ಲ ಕೆಳಗಡೆ ಹಾಕಿಟ್ಟಿರ್ತೀವಿ. ಅದನ್ನೆಲ್ಲ ಎತ್ಕೊಂಡು ಬಂದು ಇವಾಗ ನಮ್ಮ ಸೋರೆಕಾಯಿನ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ನಮ್ಮ ಕುರಿಗಳಿಗೆ ಹಾಕ್ತಾಯಿದ್ದೀನಿ.
ಓಕೆ ಫ್ರೆಂಡ್ಸ್, ಈಗ ಬಂದು ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಆಗಿದೆ. ಇವಾಗ ನಮ್ಮ ಕುರಿಗಳಿಗೆ ಮೇಕೆಗಳಿಗೆಲ್ಲ ನೀರಿಡ್ತಾ ಇದ್ದೀವಿ. ಎಲ್ಲ ಕುಡಿತಾ ಇದ್ದಾರೆ. ಏನಂದ್ರೆ ಇರೋದು ಎರಡೇ ಬಟ್ಲು, ಎರಡೇ ಎರಡೇ ಇಕ್ಕೊಂಡೇ ಇಕ್ಕೊಂಡು ಇಕ್ಕೊಂಡು ಹೋಗ್ತಾ ಇರಬೇಕು. ಇವಾಗ ನೆಕ್ಸ್ಟ್ ಬಂದು ಆ ಕಡೆ ಇಕ್ತೀನಿ ಮೇಕೆಗಳಿಗೆ, ಅದಾದಮೇಲೆ ನೆಕ್ಸ್ಟ್ ಬಂದು ಕುರಿಗಳಿಗೂ ಕೂಡ ಇಡಬೇಕು. ಏನಂದರೆ ತುಂಬ ರುಚಿಯಾಗಿರುತ್ತಂತ ಚೆನ್ನಾಗಿ ಕುಡಿತವೆ. ಏನಪ್ಪ ನೀರಿ ಕಲರ್ ಇದೆ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಏನಂತ ಹೇಳಿದ್ರೆ ಇದು ಮುಸ್ರೆ ನೀರು, ಅಂದರೆ ಕಲ್ಗಚ್ಚು ಅಂತೀರಿ ನೋಡ್ರಿ. ಕಲ್ಗಚ್ಚು ಅಂದರೆ ನಮ್ಮ ಕಡೆ ಎಲ್ಲ ಮುಸ್ರೆ ನೀರು ಮುಸ್ರೆ ನೀರು ಅಂತೀವಿ, ನಿಮ್ಮ ಕಡೆ ಏನಂತಾರ ಗೊತ್ತಿಲ್ಲ, ಕಲ್ಗಚ್ಚು ಅಂತಾರಲ್ವ, ಅದನ್ನು ಇಟ್ಟಿದ್ದೀರಿ. ಏನಂದರೆ ಅಡುಗೆ ಮಾಡಿರೋ ಒಂದು ವೇಸ್ಟೇಜ್ ನೀರು, ಉಪ್ಪು ಖಾರ ಹುಳಿ ಇದೆಲ್ಲ ಇರ್ತಿದ್ದಲ್ಲ ಮುಸ್ರೆ ನೀರು, ಅದನ್ನು ಇಕ್ಕಿದ್ರೆ ಮಾತ್ರ ಇವು ಕುಡಿಯೋದು. ಇಲ್ಲಾಂದರೆ ಜಪ್ಪ ಅಂದರೂ ಕ್ಲೀನಾಗಿರೋ ನೀರಂತೂ ಕುಡಿಯೋದಿಲ್ಲ. ಇದೇ ರೀತಿಯಾಗಿರ್ಬೇಕು, ಯಾಕಂದರೆ ತುಂಬ ಒಳ್ಳೆ ಟೇಸ್ಟಾಗಿರುತ್ತೆ. ನೋಡಿ ನೋಡಿ ಹಪ್ಪಳ ಯಾವುದೋ ಮಿಗ್ಲಿದ್ದು ಅದು ಕೂಡ ಹಾಕಿದ್ದಾರೆ, ಅದು ಕೂಡ ಚಪ್ಪರ್ಸ್ಕೊಂಡು ಚಪ್ಪರ್ಸ್ಕೊಂಡು ತಿಂತಾನೆ. ಅಲ್ಲೇನೋ ಅಭಿಮಾ, ಚೆನ್ನಾಗೈತೆನಾ ಟೇಸ್ಟಿಯಾಗಿ? ಓಕೆ, ಇವಾಗ ನೀರಿಡ್ತಾ ಇದ್ದೀವಿ ನಮ್ಮ ಮೇಕೆಗಳಿಗೆ ಕುರಿಗಳಿಗೆ. ಏನಂದರೆ ಸಮ್ಮರ್ ಸೀಸನು ಸಿಕ್ಕಾಪಟ್ಟೆ ಒಂದು ಬಿಸಿಲಲ್ವಾ, ಅದಕ್ಕೆ ಬೇಗ ಇಟ್ಬಿಡ್ತೀವಿ. ಮೊದಲೆಲ್ಲ ಬಂದು ಮಳೆಗಾಲದಲ್ಲೇ ಒಂದು ಗಂಟೆ ಎರಡು ಗಂಟೆಗೆ ಈ ಟೈಮಾಗಿ ಇಕ್ತೀವಿ. ಆದರೆ ಈ ಒಂದು ಬೇಸಿಗೆ ಸಮ್ಮರ್ ಸೀಸನಲ್ಲಿ ಬಂದು ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆಗೆಲ್ಲ ಇಟ್ಬಿಡ್ತೀವಿ. ಯಾಕಂದರೆ ಬುಸ್ ಕೊಡ್ತಾ ಇರ್ತಾವೆ ಪಾಪ, ಅದಕ್ಕೋಸ್ಕರ ಇಟ್ಬಿಟ್ರೆ ಆ ಪಾಡ್ಕವು ಆರಾಮಾಗಿ ಕುಡಿತವೆ, ಆರಾಮಾಗಿ ನೆಮ್ಮದಿಯಾಗಿ ಮಲ್ಕೊತವೆ, ಯಾವುದೇ ರೀತಿಯಾಗಿ ಯೋಚನೆ ಇರೋದಿಲ್ಲ. ಓಕೆ ಫ್ರೆಂಡ್ಸ್, ಈಗ ಕರೆಂಟು ಕೂಡ ಬಂದಿದೆ. ತೋಟಕ್ಕೆ ನೀರು ಬಿಡಬೇಕು ನಮ್ಮ ಹಳೆ ಸೊರೆ ಗಿಡಕ್ಕೆ. ಓಕೆ, ಮೋಟ್ರೆಲ್ಲ ಆನ್ ಮಾಡಿದ್ದಾಯ್ತು, ಇನ್ನು ಗೇಟ್ ವಾಲ್ ತಿರ್ಸ್ಬೇಕು.
ಯಾಕಪ್ಪ ಕಡಿಮೆ ಆಗ್ತಾ ಇದೆ ನೀರು ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಇಲ್ಲಿ ಗೇಟ್ ವಾಲ್ ತಿರ್ಸ್ದೆ ಏನಂದ್ರೆ ಇದು ಸಂಪ್ ಮೋಟ್ರು, ಅರ್ಧ ನೀರು ಸಂಪ್ಕೊ ಬಿಡ್ತೀವಿ, ಇನ್ನೊಂದು ಅರ್ಧ ನೀರು ಬಂದು ತೋಟಕ್ಕೆ ಬಿಡ್ತೀವಿ. ಓಕೆ ಫ್ರೆಂಡ್ಸ್, ಮೋಟ್ರಿನ ಆನ್ ಮಾಡಿದ್ದಾಯಿತು, ನೀರು ಕೂಡ ಗೇಟ್ ವಾಲ್ ತಿರ್ಸಿದ್ದು ಆಯಿತು. ಇದಾದಮೇಲೆ ನೆಕ್ಸ್ಟು ನಮ್ಮ ಸೊರೆ ಗಿಡಕ್ಕೆ ನೀರು ಓಡ್ತಾ ಇದೆಯಾ ಎಲ್ಲ ನೋಡಿಕೊಂಡು ಬರೋಣ ಬನ್ನಿ. ಆಲ್ಮೋಸ್ಟ್ ಏನಂತ ಹೇಳಿದ್ರೆ ನಡ್ಕೊಂಡು ನಡ್ಕೊಂಡು ಹಿಂಗೆ ಸೊರೆಕಾಯಿ ತೋಟಕ್ಕೆ ಬಂದಿದ್ದಾಯಿತು. ಸಿಕ್ಕಾಪಟ್ಟೆ ಬಿಸಿಲು ನೋಡ್ತಾ ಇದ್ದೀರಲ್ವ, ಶೇರ್ವ ಹೇಗೆ ಸುರಿತಾ ಇದೆ ನನ್ನ ಮುಖದಲ್ಲಿ ಅಂತ. ಓಕೆ ಓಕೆ ನಮ್ಮ ಸೊರೆ ಗಿಡಕ್ಕೂ ನೀರು ರನ್ನಿಂಗ್ ಆಗ್ತಾ ಇದೆ. ಯಾಕೋ ಜಿಮ್ಮಿ ಇಲ್ಲಿದೀಯಾ? ಅಯ್ಯೋ ಮಗನೇ, ಬಾರೋ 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 ಬಾರೋ, ನಾಯಿ ಮರಿ ನಾಯಿ ಮರಿ. ಇವನೇನಕ್ಕೋಸ್ಕರ ಬಂದಿದ್ದಾನಂದರೆ ಈ ಥರ ಮಾಲಿಶ್ ಮಾಡಿಸ್ಕೊಳಕ್ಕೆ ಓಡ್ ಬಂದಿದ್ದಾನೆ. ಅಲ್ಲೇನಾ ಏನಂದ್ರೆ ನಮ್ಮ ಸೊರೆ ಗಿಡದಲ್ಲೇ ಮಲ್ಕೊಂಡಿರ್ತಾನೆ. ಯಾಕಂತೇಳಿದ್ರೆ ಗುಣಿಗಳಲ್ಲಿ ಈ ಥರ ನೀರು ಬೀಳುತ್ತಲ್ವಾ, ತಣ್ಣಗಿರುತ್ತೆ ಅಂದ್ಬಿಟ್ಟು ಮಲ್ಕೊತಾನೆ ಅಲ್ವೇನಾ. ಇವಾಗ ನೀರು ಬಿಟ್ಟಿರೋದಕ್ಕೆ ಗುಣಿಗಳಲ್ಲಿ ಮಲ್ಕೊಳಕ್ಕಾಗ್ದಿರಿ ಎದ್ದು ಓಡ್ಬಂದ್ಬಿಟ್ಟಿದ್ದಾನೆ. ಇರಪ್ಪ ಇನ್ನೊಂದು ಸ್ವಲ್ಪ ಅದು ನೀರು ಓಡೋದ್ಮೇಲೆ ತಿರ್ಗಾ ಮಲ್ಕ, ಇನ್ನೂ ತಣ್ಣಗಿರುತ್ತೆ ಅಲ್ಲೈತಾ ಜಿಮ್ಮೆ. ಹೋಗು ಹೋಗು ಹೋಗು, ನಾನು ವೀಡಿಯೋ ಮಾಡ್ಬೇಕು. ಓಕೆ ಫ್ರೆಂಡ್ಸ್, ಈಗ ತೋಟಕ್ಕೆ ನೀರು ಕೂಡ ಬಿಟ್ಟಿದ್ದಾಯ್ತು. ಬೆಳಗ್ಗೆ ಬಂದು ಆಲ್ಮೋಸ್ಟ್ ನಿಮಗೆ ಕೆಲಸ ಇಲ್ಲ ಕೆಲಸ ಇಲ್ಲ ಅಂತ ಹೇಳಿದೆ. ಆದರೆ ನೋಡಿ, ಮಾಡ್ತಾಯಿದ್ರೆ ಮಾಡ್ತಾಯಿದ್ರೆ ನಮ್ಮ ಕೆಲಸ ಅಂತ ಮುಗಿಯೋದಿಲ್ಲ, ಇದ್ದೇ ಇರುತ್ತೆ. ಅಂದರೆ ನಮ್ಮ ರೈತರದ್ದು ಜೀವನನೇ ಅಷ್ಟು. ತೋಟಕ್ಕೆ ನೀರು ಹಾಯಿಸ್ಬೇಕು, ಕಟ್ಕೊಂಡಿರೋ ಒಂದು ಜೀವದಾನಿಗಳಿಗೆ, ಕುರಿಗಳು ಹಸುಗಳಿಗೆ ಇವೆಲ್ಲ ಮೇವು ನೋಡಬೇಕು, ಇವೆಲ್ಲ ಪ್ರತಿಯೊಂದು ಕೂಡ ಏನಾದರೂ ಇಂಥ ದಿನ ಕೆಲಸ ಅನ್ನಂಗಿರಲ್ಲ. ಪ್ರತಿದಿನ ಕೂಡ ನಮಗೆ ಕೆಲಸ ಇದ್ದೇ ಇರುತ್ತೆ, ಸಾಯೋವರೆಗೂ ಕೂಡ ಕೆಲಸ ಇದ್ದೇ ಇರುತ್ತೆ. ನಾವೇ ಫ್ರೀ ಮಾಡಿಕೊಂಡು ಎಲ್ಲಾದರೂ ಹೊರಗಡೆ ಹೋಗ್ಬೇಕಾದ್ರೆ ಹೋಗಬೇಕು, ಇಲ್ಲಾಂದರೆ ಆಗೋದಿಲ್ಲ. ಆ ರೀತಿಯಾಗಿ ನಮ್ಮ ಜೀವನ, ನಮ್ಮ ರೈತರ ಜೀವನನೇ ಅಷ್ಟೇ. ನನ್ನ ನಾನೊಬ್ಬಂದೇ ಅಲ್ಲ, ಪ್ರತಿಯೊಬ್ಬರದ್ದು ಕೂಡ ಅಷ್ಟೇ. ರೈತರದ್ದು ಒಂದು ಒಂದು ಕೆಲಸ ಮಾಡಿದ್ದೀರಿ ಅಂದರೆ ಇನ್ನೊಂದು ಕೆಲಸ ಅಲ್ಲಿ ರೆಡಿಯಾಗಿ ನಿಂತಿರುತ್ತೆ, <laughs> ಎದುರು ನೋಡ್ತಾ ಇರುತ್ತೆ ನಮಗೋಸ್ಕರ. ಆ ಥರ ನಮ್ಮ ಒಂದು ಜೀವನ, ನಮ್ಮ ಲೈಫ್ ಸ್ಟೈಲೇ ಬಂದು ಇದೇ ರೀತಿಯಾಗಿರುತ್ತೆ. ಓಕೆ, ಇನ್ನು ತೋಟಕ್ಕೆ ನೀರು ಬಿಟ್ಟಿದ್ದಾಯ್ತು. ಇದಾದಮೇಲೆ ನೆಕ್ಸ್ಟು ಮಧ್ಯಾಹ್ನವರೆಗೂ ಇನ್ನೇನು ಕೆಲಸ ಇಲ್ಲ. ಮಧ್ಯಾಹ್ನ ಬಂದು ರೆಸ್ಟ್ ತಗೊಬಿಡ್ತೀವಿ ಒಂದು ನಾಲ್ಕು ಗಂಟೆವರೆಗೂ ಕೂಡ. ಯಾಕಂದರೆ ಸಮ್ಮರ್ ಸೀಸನ್ ಇವಾಗ ಸಿಕ್ಕಾಪಟ್ಟೆ ಬಿಸಿಲು, ಈ ಒಂದು ಬಿಸಿಲಲ್ಲಿ ಜಾಸ್ತಿ ಕೆಲಸ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಒಂದು ಮಧ್ಯಾಹ್ನ ಒಂದು ನಾಲ್ಕು ಗಂಟೆವರೆಗೂ, ಸಂಜೆ ಒಂದು ನಾಲ್ಕು ಗಂಟೆಗೆ ತಿರ್ಗಾ ಬಂದು ಇನ್ನು ಏನಾದ್ರು ಕೆಲಸ ಇದ್ದರೆ ತಿರ್ಗಾ ಮಾಡ್ತೀವಿ. ಈ ರೀತಿಯಾಗಿ ಇರುತ್ತೆ ನಮ್ಮ ಜೀವನ. ನಮ್ಮ ಜೀವನ ಇದೇ ರೀತಿಯಾಗಿ ಪ್ರತಿಯೊಂದು ಕೂಡ ನೀವು ನೋಡಬೇಕಂದ್ರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಆಗಿದಾಗ ಆ ವಿಡಿಯೋ ಪ್ರತಿಯೊಂದು ಡೈಲಿ ನನ್ನ ಒಂದು ವ್ಲಾಗ್ ಮಾಡ್ತಾ ಇರ್ತೀನಿ. ಪ್ರತಿದಿನ ಕೂಡ ಮಧ್ಯಾಹ್ನ ಒಂದು ಗಂಟೆಗೆ ವಿಡಿಯೋ ಅಪ್ಲೋಡ್ ಆಗುತ್ತೆ. ಪ್ರತಿಯೊಂದು ಕೂಡ ನೋಡಿ ಸಪೋರ್ಟ್ ಮಾಡಿ ಹಾಗೆ ಅಂತ ಹೇಳ್ತಾ, ಇನ್ನು ಕೆಲಸ ಏನಪ್ಪ ಅಂತ ಹೇಳಿದ್ರೆ ಇನ್ನೂ ಒಂದು ಕೆಲಸ ಪೆಂಡಿಂಗ್ ಇದೆ, ಅದು ಮಧ್ಯಾಹ್ನ ಮೇಲೆ ನಡೆಯುತ್ತೆ. ಅದು ಕೂಡ ಯಾವುದಂತ ತೋರಿಸ್ತೀನಿ ಬನ್ನಿ. ಓಕೆ, ಸಂಜೆ ಏನಪ್ಪ ಕೆಲಸ ಅಂತ ಹೇಳಿದ್ರೆ ಈ ಒಂದು ಪೈಪುಗಳನ್ನ ನಮ್ಮ ಬೋರೊಳಗಡೆ ಬಿಡಬೇಕು. ಏನಂದರೆ ನಮ್ಮ ಪೈಪುಗಳೆಲ್ಲ ತೂತುಗಳು ಬಿದ್ದೋಗಿದ್ದಾವೆ. ಆಲ್ಮೋಸ್ಟ್ ಏನಂತ ಹೇಳಿದ್ರೆ ವರ್ಷಕ್ಕೆ ಒಂದು ಸರಿ ಎರಡು ಸರಿ ನಾನು ಎತ್ತು ಬಿಡಲೇಬೇಕು. ಎರಡು ವರ್ಷದಲ್ಲಿ ಏನೋ ಸುಮಾರು ಮೂರು ಸರಿ ಎತ್ತು ಬಿಟ್ಟಿದ್ದೆ. ಏನಂದರೆ ನಮ್ಮದು ಸ್ವೀಟು ಜಾಸ್ತಿ ನೀರು, ಅದಕ್ಕೋಸ್ಕರ ತುಕ್ಕಿಡಿಯೋದು ಜಾಸ್ತಿ. ಅದಕ್ಕೋಸ್ಕರ ವರ್ಷಕ್ಕೊಂದು ಸರಿ ಅಥವಾ ಎರಡು ಸರಿ ನಾವು ಎತ್ತಲೇಬೇಕಾಗುತ್ತೆ ಬೋರ್ ಮೋಟ್ರನ್ನ. ಮಧ್ಯಾಹ್ನಕ್ಕೆ ಬಂದು ಜಿಬ್ ಬರುತ್ತಂತೆ. ಜಿಬ್ ಬಂದಮೇಲೆ ಈ ಒಂದು ಆ ತೂತು ಬಿದ್ದಿರೋ ಪೈಪುಗಳನ್ನ ಎತ್ತಿ ಬಿಸ ಆಚೆ ಕಡೆ ಹಾಕ್ಬಿಟ್ಟು ನೆಕ್ಸ್ಟ್ ಬಂದು ಈ ಒಂದು ಪೈಪುಗಳನ್ನ ಬಿಡಬೇಕು ಒಳಗಡೆ. ಇದೇ ಒಂದು ಕೆಲಸ. ಏನಂದರೆ ವರ್ಷಕ್ಕೆ ಒಂದು ಸರಿ ಅಥವಾ ಎರಡು ಸರಿ, ಒಂದೊಂದು ವರ್ಷ ಒಂದೊಂದು ವರ್ಷ ಅದೇನಾಗುತ್ತೆ ಅದು ಗೊತ್ತಿಲ್ಲ, ಮೂರು ಸರಿ ಈ ರೀತಿಯಾಗಿ ಆಗಿದೆ. ಅದಕ್ಕೋಸ್ಕರ ನನಗೂ ತಿಕ್ಕಲ್ರೇಗಿ ಇನ್ನು ಸ್ವಲ್ಪ ದಿನ ಆರಾಮಾಗಿ ಆ ಕಬ್ಬಿಣ ಪೈಪುಗಳೆಲ್ಲ ಎತ್ತಿ ಮಾರ್ಬಿಟ್ಟು ನೆಕ್ಸ್ಟ್ ಆರಾಮಾಗಿ ಬಂದು ಓಸ್ ಪೈಪ್ ಇಳಿಸ್ಕೊಂಬಿಟ್ಟು ನೆಮ್ಮದಿಯಾಗಿರ್ಬೋದು. ಅವಾಗ ಎಂಥ ಸ್ವೀಟ್ ನೀರಾದರೂ ಬರಲಿ, ಯಾವುದೇ ರೀತಿಯಾಗಿ ಟೆನ್ಷನ್ನೇ ಇರೋದಿಲ್ಲ. ಯಾಕಂದರೆ ಫೈಬರು ಎಷ್ಟೇ ಎಂಥ ಸ್ವೀಟ್ ನೀರಿದ್ರೂ ಕೂಡ ಕಿಲ್ಪ್ ತಿನ್ನೋದಿಲ್ಲ, ಆರಾಮಾಗಿ ಓಡ್ತಾ ಇರುತ್ತೆ. ಅದಕ್ಕೋಸ್ಕರ ಆ ಥರ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ, ನೋಡೋಣ ಮುಂದಕ್ಕೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ರೋಟೀನ್ ಹೇಗಿತ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಮಾಡಿಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಗೆ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಸಹ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.